ಮಾಡಿದ್ರೆ ಗೊತ್ತಿಲ್ಲ, ಅವ್ರಿಗೆ ಒಂದು ಶಿರಬಾಗಿ ನಮಸ್ಕರಿಸ್ತಾ, ಆಮೇಲೆ ಈ ಪ್ರಕೃತಿ ಈಗ ಏನಾಗಿದೆ ಅಂದ್ರೆ, ಮನುಷ್ಯ ಪ್ರಕೃತಿನಲ್ಲಿ ಮನುಷ್ಯನು ಸೇರಿ ಲಕ್ಷಾಂತರ ಜೀವರಾಶಿಗಳಿದ್ದಾವೆ. ಆ ಮನುಷ್ಯ ಒಬ್ಬ ಬಿಟ್ಟು ಇನ್ಯಾವ ಜೀವರಾಶಿಯು ಪ್ರಕೃತಿಗೆ ಹಾನಿ ಮಾಡ್ತಾ ಇಲ್ಲ. ಮನುಷ್ಯನ ದುರಾಸೆಯಿಂದಲೋ ಅದ್ರ ಮೇಲಿನ ಪ್ರಕೃತಿಯ ಮೇಲಿನ ಅತ್ಯಾಚಾರದಿಂದಲೋ ಇವತ್ತು ಅತ್ಯಂತ ಹೀನಾಯ ಸ್ಥಿತಿಗೆ ತಲುಪಿದೆ ನನ್ನ ಪ್ರಕೃತಿಗೆ. ಅದಕ್ಕೆ ತುಂಬಾ ದುಃಖದ ಮನಸ್ಸಿನಿಂದ ವಂದಿಸ್ತಾ, ಮೂರನೇದಾಗಿ ಈ ನನ್ನ ಪರ್ಕೆಗೆ ನಾನು 60 ವರ್ಷ ಆದ್ರೂ ನನ್ನ ಪಾಡಿಗೆ ನಾನು ಎಲ್ಲೂ ಇಲ್ಲ, ನಾನು ವೀಕ್ಷಕನಾಗಿರ್ತಿದ್ದೆ. ಇವತ್ತು MLA ಸಾಹೇಬರು, ಜಯಶಂಕರ್ ಸರ್ ಪಕ್ಕದಲ್ಲಿ ಕೂತ್ಕೋಬೇಕು ಅಂದ್ರೆ ಈ ಪರ್ಕೆನೇ ಕಾರಣ. ನಾನು ಯಾಕೆ ಅಂದ್ರೆ ಅದಕ್ಕೆ ಅದನ್ನ ನನ್ನ ಜೀವನದಲ್ಲಿ ಇಟ್ಕೊಂಡಿದ್ದೀನಿ. ಆ ಪರ್ಕೆ ಎಷ್ಟು ಪ್ರಕೃತಿ ಮಾತೆಗೆ ಸ್ವಚ್ಛ ಮಾಡುತ್ತೆ ಅಂದ್ರೆ ಅದಕ್ಕಿಂತ ಬೇರೆ ಯಾವುದಿಲ್ಲ. ಅದಕ್ಕೆ ಮೂರನೇದಾಗಿ ಆ ಪರ್ಕೆಗೆ ವಂದಿಸ್ತಾ, ನಾಲ್ಕನೇದಾಗಿ ನಾನೊಬ್ಬನೇ ಕೆಲಸ ಮಾಡ್ತಾ ಇದ್ರೆ ನನ್ನ ಹತ್ರ ದುಡ್ಡಿಲ್ಲ, ಏನೋ ಸಾಧನೆ ಮಾಡಕ್ಕಾಗ್ತಿರ್ಲಿಲ್ಲ ನನಗೆ. ನಾನು ಹುಡುಗಾಗಿಂದ ನಾನು ಒಂದ್ ಮಾತು ನಿಮ್ಮಲ್ಲಿ ಶೇರ್ ಮಾಡ್ತೇನೆ. ನಾನು ಮನೆ ಕೂತ್ಕೊಂಡು ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಅದು ಒಂದಿನ ನೀವು ಸ್ವಚ್ಛತಾ ಕಾರ್ಯವನ್ನು ಮಾಡುವಂತ ನನ್ನ ಮನಸ್ಸಿಗೆ ಅನಿಸ್ತು. ಅವತ್ತೇ ನಾನು ಉಳ್ಳಾಲ ವಿಶ್ವೇಶ್ವರಪ್ಪ ಬ್ಲಾಕ್ನಲ್ಲಿ ಮೂರನೇ ಬ್ಲಾಕ್ನಲ್ಲಿ ವಾಸವಾಗಿದ್ದೀನಿ. ಅದೊಂದು 60 ಅಡಿ ರಸ್ತೆ, 1.5 ಕಿಲೋಮೀಟರ್ ರಸ್ತೆ ಇದೆ. ಆ 1.5 ಕಿಲೋಮೀಟರ್ ರಸ್ತೆ ಅದು ರೆಡ್ ಸ್ಪಾಟ್, ಎಲ್ಲ ಗಿಡ ಗಂಟೆಗಳಿಂದ ತುಂಬಿತ್ತು. ಅದನ್ನ ನಾನು ವಾಕ್ ಮಾಡ್ತಾ ಇದ್ದೆ. ಸುಮಾರು ಒಂದು 25 ಬ್ಲಾಕ್ ಸ್ಪಾಟ್ ಇದೆ 1.5 ಕಿಲೋಮೀಟರ್ನಲ್ಲಿ. ನನಗೆ ಅಸಹ್ಯ ಅನಿಸ್ತಾ ಇತ್ತು. ಅದನ್ನ ಯಾಕೆಲ್ಲ ಎಲ್ಲರೂ ಮೂಗ್ ಮುಚ್ಕೊಂಡು ಓಡಾಡೋರು, ಕೇಳ್ಕೊಂಡು ಓಡಾಡೋರು. ನಾನೇನ್ ಮಾಡಿದೆ, ನಾನು ಹೋದಾಗ ಅನ್ಸುತ್ತು, ಒಂದಿನ ಪರ್ಕೆ ತಗೊಂಡೋಗಿ ಅದನ್ನೆಲ್ಲ ಗುಡಿಸ್ಬಿಟ್ಟು ಒಂದಿಬ್ಬರನ್ನ ಲೇಬರ್ ಇಟ್ಟು ಮಾಡ್ತಕ್ಕಂಥದ್ದು. ಆಮೇಲೆ ನಮ್ಮ ಸ್ನೇಹಿತರುಗಳೆಲ್ಲ 10,000 15,000, ಒಂದು 25,000 30,000 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಹಾಗಾಗಿ ಇಡೀ ಊರನ್ನ ಸುಮಾರು 2-3 ತಿಂಗಳು ನಾನು ಬೆಂಗಳೂರಿಂದ ಇಲ್ಲಿ ಶನಿವಾರ ಬರೋದು, ಬೆಳಿಗ್ಗೆ 6 ಗಂಟೆಗೆ ಎದ್ದು ಇಲ್ಲಿ ಆಯ್ತಾಗೋದು ನೋಡಿ. ಅದಕ್ಕೆಲ್ಲ ನಮ್ಮ ಗೀತಮ್ಮ ಅವ್ರ ಮನೆಯಲ್ಲೆಲ್ಲ ಊಟ ತಿಂಡಿ ಎಲ್ಲ ಕೊಟ್ಟಿದ್ದಾರೆ ನನಗೆ. ಅವರು ಶಿವಣ್ಣ ಪ್ಲಸ್ ದೇವರಾಜ್ ಅವರು ಬಿಡುವಿಲ್ಲದ ವೇಳೆನಲ್ಲಿ ಬಹಳ ಸಹಕಾರ ಮಾಡಿದ್ದಾರೆ, ಊಟ ತಿಂಡಿ ಕೊಟ್ಟಿದ್ದಾರೆ, ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವ್ರಿಗೆಲ್ಲ. ಆಮೇಲೆ ಗ್ರಾಮಸ್ಥರು ಎಲ್ಲರೂ ಅವರು ಯಾರು ಪಾಪ ಈ ಬಿಲ್ಡಿಂಗ್ ಹೊಡಿಬೇಡ ಅಂತ ಹೇಳಿಲ್ಲ ನಾನು. ಎಲ್ಲರೂ ಮುಂದಿಂತ್ಕೊಂಡು ಅವರ ಬಿಲ್ಡಿಂಗ್ ಗಳೆಲ್ಲ ಡೆಮಾಲಿಷ್ ಮಾಡಿದ್ದಾರೆ. ಊರೆಲ್ಲ ಇವತ್ತು ಇನ್ನ ಸ್ವಚ್ಛ 100% ಆಗಿಲ್ಲ. ಮುಂದಿನ ದಿನಗಳಲ್ಲಿ.